ಹಾಯ್, ಎಲ್ಲೋ ನಮಸ್ಕಾರ. Welcome back to my YouTube channel. Stay tune with Madhus vlog. ಇದು ಮಂಗಳವಾರದ ವ್ಲಾಗ್. ಬೆಳಗ್ಗೆನೇ ಎದ್ದು ಫಸ್ಟು ಬಿಸಿನೀರು ಕಾಯಕ್ಕಿಟ್ಟು ಬಿಸಿನೀರು ಕುಡಿಯೋಣ ಅಂತ ಬಂದಿದ್ದೀನಿ. ಬೆಳ ಬೆಳಿಗ್ಗೆನೆ ನಮ್ಮನೇದು ಪೂರ್ವ ಬಾಗ್ಲು ಹಾಕಿರೋದ್ರಿಂದ ಮತ್ತು ಕಿಚನ್ನಿಗೆ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಸೂರ್ಯನ ಕಿರಣ ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮಾರ್ನಿಂಗ್ ಮಾರ್ನಿಂಗ್ ಈ ಥರ ವೈಬಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬೆಳಕು ನಮ್ಮ ಮುಖದ ಮೇಲೆ ಬಿದ್ದರೆ ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಅದಾದಮೇಲಿಂದ ನಾನು ಚಿಯಾ ಸೀಡ್ಸ್ನ ರಾತ್ರಿಯೇ ನೆನೆಹಾಕಿ ಮಲಗಿದ್ದೆ. ನನ್ನಿಂದ ನನ್ನ ಬಾಡಿ ತುಂಬ ಹೀಟ್ ಆಗಿರೋದ್ರಿಂದ ಡೈಲಿ ನಾನು ಚಿಯಾ ಸೀಡ್ಸ್ ಮತ್ತು ಸಬ್ಜಾ ಸೀಡ್ಸ್ನ ನೆನೆಹಾಕಿ ಅದನ್ನು ಕುಡಿತೀನಿ. ವಾಟರ್, ಪ್ಲೇನ್ ವಾಟರ್ ಕುಡಿಯೋದ್ರ ಬದಲು ಈ ಥರ ಬಿಸಿನೀರಿಗೆ ಅದನ್ನು ಹಾಕ್ಕೊಂಡು ಕುಡಿಯೋದು ನನಗೆ ಬೆಸ್ಟ್ ಅನಿಸುತ್ತೆ. ಹಂಗಾಗಿ ನಿಮಗೇನಾದರೂ ಹೀಟ್ ಬಾಡಿ ಆಗಿದ್ದರೆ ದಯವಿಟ್ಟು ನೀವು ಸಬ್ಜಾ ಸೀಡ್ಸ್ನ ಟ್ರೈ ಮಾಡಿ, ನಿಮ್ಮ ಹೀಟ್ ಕಡಿಮೆ ಆಗುತ್ತೆ. ಮತ್ತು ತಿಂಡಿಗೆ ಇವತ್ತು ನಾನು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ನೈಟೇ ನಾನು ಬೀಟ್ರೋಟ್ ಎಲ್ಲ ತುರ್ದು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಟಿದ್ದೆ. ಯಾಕಂದರೆ ನೈಟ್ ಒಂದೊಂದು ದಿನ ನನಗೆ ಇಷ್ಟಾರ್ಥ ಸರಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ ಮಾರ್ನಿಂಗ್ ಎದ್ದೇಳೋದು ತುಂಬ ಹಿಂಸೆ ಅನಿಸುತ್ತೆ. ಹಾಗಾಗಿ ನೈಟೇ ತುರಿದಿಟ್ಬಿಟ್ರೆ ಅಕಸ್ಮಾತ್ ಲೇಟಾಗಿ ಎದ್ದರೂ ನಾವು ಪಲ್ಯ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ನೈಟೇ ತುರ್ದು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಟಿದ್ದೆ. ಮಕ್ಕಳಿರೋ ಮನೇಲಿ ಈ ಥರ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡೋದ್ರಿಂದ ತಿಂಡಿಗೆ ಪ್ರಾಬ್ಲಮ್ ಆಗಲ್ಲ ಅಂತ ನಾನು ಅನ್ಕೋತೀನಿ. ನಿಮ್ಮ ಮನೆಯಲ್ಲೂ ಕೂಡ ಮಕ್ಳುಗಳಿದ್ದರೆ ಆದಷ್ಟು ನೈಟೇ ಎಲ್ಲ ಕೆಲಸ ಮಾಡಿ ಮುಗಿಸಿ ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಫಸ್ಟೆಲ್ಲ ನಾನು ಲೇಜಿನೆಸ್ ಮಾಡ್ಕೊಂಡು ಮಲ್ಕೊಂಬಿಡ್ತಿದ್ದೆ, ಬಟ್ ಇತ್ತೀಚೆಗೆ ಎಲ್ಲ ಕೆಲಸ ಮುಗಿಸಿ ಮನೆ ಕ್ಲೀನ್ ಮಾಡೇ ನಾನು ಮಲಗೋದು. ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿ ಮಲಗಿದ್ರೆ ಬೆಳಗ್ಗೆನೇ ಎದ್ದ ತಕ್ಷಣ ಎಲ್ಲ ಕೆಲಸಗಳು ಮುಗಿಯುತ್ತೆ, ಕೆಲಸಗಳು ಪೆಂಡಿಂಗ್ ಉಳ್ಕೊಳ್ಳಲ್ಲ. ಬಟ್ ನಾನು ಅಕಸ್ಮಾತ್ ಏನಾರ ನೈಟ್ ಕ್ಲೀನ್ ಮಾಡಿ ಮಲಗಿಲ್ಲ ಅಂದರೆ ಅವತ್ತಿನ ದಿನ ಫುಲ್ ಕೆಲಸಗಳೇ ಇರುತ್ತೆ, ಮುಗಿಯೋದೇ ಇಲ್ಲ. ನನಗದು ತುಂಬ ಹಿಂಸೆ ಅನಿಸುತ್ತೆ. ನನಗೆ ಯಾಕಂದರೆ ಯಾವಾಗಲೂ ಮನೆ ಕ್ಲೀನಾಗಿರಬೇಕು. ನೋಡ್ಬೋದು ನೀವು, ನನ್ನ ಮನೆ ಯಾವಾಗಲೂ ಕ್ಲೀನಾಗೇ ಇಟ್ಕೊಳ್ಳೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ನೈಟೇ ಕ್ಲೀನ್ ಮಾಡಿದ ಕಾರಣ ನನ್ನ ತಂಗಿ ಬೆಳಗ್ಗೆನೇ ಎದ್ದು ಕಸ ಗುಡಿಸಿ ಒರೆಸಿದ್ಲಂತೆ. ಹಾಗಾಗಿ ನಾನು ತಿಂಡಿ ಮಾಡೋಣ ಅಂತ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೂ ಕೆಲಸಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವಳು ಅವಳಿಗೇನು ಈಸಿ ಆಗುತ್ತೆ ಅಂಥ ಕೆಲಸಗಳನ್ನ ಮುಗಿಸ್ಬಿಟ್ಟು ಅವಳು ಈ ರಾಯ್ತಿಂಗೆ ತಿನ್ನಿಸೋದು, ಸ್ನಾನ ಮಾಡಿಸೋದು, ಈ ಥರ ಕೆಲಸಗಳನ್ನ ಮಾಡ್ಕೋತಾಳೆ. ಅಷ್ಟರೊಳಗಡೆ ಮೂರು ಜನನೂ ಎದ್ದು ಆಟ ಆಡ್ತಾಯಿದ್ರು. ನಾನು ನೀರು ಕುಡಿಯೋದಕ್ಕೆ ಕೂತ್ಕೊಂಡಾಗ ಇಬ್ಬರು ಬರ್ತಾರೆ. ಯಾಕಂದರೆ ಇಬ್ರಿಗೂ ಸಬ್ಜಾ ಸೀಡ್ಸ್ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ, ಇಷ್ಟಾರ್ಥ ಊಟ ಕೂಡ ಸರಿಯಾಗಿ ಮಾಡಲ್ಲ, ಹಾಗಾಗಿ ಈಗಲಿಂದನೇ ನೀನು ಹೆಲ್ತ್ ಕಾನ್ಷಿಯಸ್ ಆಗಿದೆಯಾ, ಯಾಕಂದರೆ ಅವಳು ಅಮ್ಮಂಗೆ ನಾನು ಯಾವುದೇ ಹೆಲ್ತಿ ಡ್ರಿಂಕ್ಸ್ ಮಾಡಿಕೊಟ್ರು ಅದನ್ನು ಕುಡಿಯೋದಕ್ಕೆ ಇಷ್ಟಪಡ್ತಾಳೆ. ಅದು ಎಷ್ಟೇ ಕಹಿ ಇರಲಿ, ಒಗ್ರಿರಲಿ, ಏನೇ ಇರಲಿ ತಿನ್ನೋದಕ್ಕೆ ಇಷ್ಟಪಡ್ತಾಳೆ, ಕುಡಿಯೋದಕ್ಕೆ ಇಷ್ಟಪಡ್ತಾಳೆ. ಅವಳಿಗೆ ಬೆಟ್ಟದ ನಲ್ಲಿಕಾಯಿ ಅಂದರೆ ಸಖತ್ ಇಷ್ಟ. ಒಂದೊಂದು ಮಕ್ಕಳು ತಿನ್ನೋದೇ ಇಲ್ಲ, ಬಟ್ ಅವಳು ಇಷ್ಟಪಟ್ಟು ಕುಡಿತಾಳೆ, ತಿಂತಾಳೆ. ಅದಕ್ಕಾಗಿ ಹೆಲ್ತ್ ಕಾನ್ಷಿಯಸ್ ಈಗಲಿಂದನೇ ನೀನು ಡಯಟ್ ಮಾಡ್ತಾಯಿದ್ಯಾ ಅಂತ ರೇಗಿಸ್ತೀನಿ. ಅದೆಲ್ಲ ಆದಮೇಲೆ ಬಾಗಿಲು ಒಂದು ತೊಳೆದಿರಲಿಲ್ಲ, ಹಂಗಾಗಿ ನಾನು ಬಾಗಿಲು ತೊಳ್ದು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬಂದೆ. ಅಷ್ಟರೊಳಗಡೆ ಮಕ್ಕಳಿಗೆ ನನ್ನ ತಂಗಿ ದೋಸೆ ಹಾಕ್ತಾಯಿದ್ದಾಳೆ. ನಾನು ಯಾವ ಮೂಡಲ್ಲಿ ದೋಸೆಗೆ ಅನ್ನನ ಜಾಸ್ತಿ ಹಾಕಿದ್ದೀನೋ ಗೊತ್ತಿಲ್ಲ, ದೋಸೆ ಅಂತೂ ಎದ್ದೇಳ್ತಾನೇ ಇರಲಿಲ್ಲ, ಸಖತ್ ಹಿಂಸೆ ಆಗೋಯ್ತು. ಬಟ್ ಮಕ್ಕಳಿಗೆ ಚಪಾತಿಗಿಂತ ದೋಸೆ ಇಷ್ಟ ಆಗೋ ಕಾರಣ ದೋಸೆ ಹಾಕ್ತೀನಿ, ಮತ್ತು ನೀನು ಚಪಾತಿ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ನನ್ನ ತಂಗಿ ಟ್ರೈ ಮಾಡ್ತಾಯಿದ್ದಾಳೆ. ನನಗೆ ಈ ಥರ ಎಲ್ಲ ದೋಸೆ ಅಂಟಿದ್ರೆ ನನಗೆ ಹಾಕೋ ಮೂಡೇ ಹೊರ್ಟೋಗುತ್ತೆ, ನಾನು ಟ್ರೈ ಕೂಡ ಮಾಡೋದಕ್ಕೆ ಹೋಗಲ್ಲ. ಮೊನ್ನೆನೇ ದೋಸೆ ರುಬ್ಬಿದ್ದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಿ. ಮಕ್ಕಳಿರೋ ಮನೇಲಿ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಈ ಥರದ್ದು ಫ್ರಿಜ್ಜಲ್ಲಿ ಇರಲೇಬೇಕು. ಯಾಕಂದರೆ ಎಮರ್ಜೆನ್ಸಿ ಒಂದೊಂದು ದಿನ ಊಟ ಮಾಡದಿದ್ದಾಗ ನಾವು ಹಾಕ್ಕೊಟ್ರೆ ಅವ್ರಿಗೆ ಇಷ್ಟಪಟ್ಟು ತಿಂತಾರೆ ಅಂತ. ಇಷ್ಟಾರ್ಥ ಅಷ್ಟೊಂದು ಇಷ್ಟಪಟ್ಟು ತಿಂತಿಲ್ಲ, ಇತ್ತೀಚೆಗೆ ಸ್ಟಾರ್ಟ್ ಮಾಡ್ತಿದ್ದಾಳೆ. ಬಟ್ ರಾಯ್ತಿಂಗೆ ಮಾರ್ನಿಂಗ್ ಎದ್ದ ತಕ್ಷಣ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಈ ಥರದ್ದು ಏನೇ ಕೊಟ್ಟರು ಅವಳು ಇಷ್ಟಪಟ್ಟು ಅವಳೇ ತಿಂತಾಳೆ. ಇಡ್ಲಿಗಿಂತ ಅವಳಿಗೆ ದೋಸೆ ಚಪಾತಿ ಅಂದ್ರೇ ಇಷ್ಟ. ಅಷ್ಟರೊಳಗಡೆ ನಾನು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಅವಳು ಟ್ರೈ ಮಾಡಿ ಟ್ರೈ ಮಾಡಿ ಎದ್ದೇಳ್ದಾನೆ ಒಂದು ಮೂರು ದೋಸೆ ಹಾಕಿ ಮಕ್ಳಿಗೆ ಕೊಟ್ಬಿಟ್ಟು ಅವಳು ರೆಡಿ ಆಗೋಕ್ಕೆ ಹೋದ್ಲು. ನಾನು ಆಮೇಲಿಂದ ಪಲ್ಯ ಮಾಡಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಗೇ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ನನಗಿಷ್ಟು ಮದುವೆ ಆಗಿ ಇಷ್ಟು ದಿನ ಆದರೂ ನನಗೆ ಚಪಾತಿನ ಅಲ್ಲೇ ಒತ್ತಿ ಅಲ್ಲೇ ಬೇಯಿಸೋದು ನನಗೆ ಬರೋದೇ ಇಲ್ಲ. ನಾನು ಎಷ್ಟೋ ಸಲ ಟ್ರೈ ಮಾಡೋಕ್ಕೆ ಹೋಗಿದ್ದೀನಿ, ಒಂದೊಂದು ಸಲ ಸರಿಯಾಗಿ ಒತ್ತೋದಿಕ್ಕೆ ಒತ್ತೋದಕ್ಕಾಗಲ್ಲ, ಒಂದೊಂದು ಸಲ ಸರಿಯಾಗಿ ಬೇಯಿಸೋದಕ್ಕಾಗಲ್ಲ, ಕ್ಲೀನಾಗಿ ಇರಲ್ಲ ಅಂದ್ಬಿಟ್ಟು ಇತ್ತೀಚೆಗೆ ಏನು ಮಾಡೋದು ಒಂದು ಹೊಸ ಟ್ರಿಕ್ಸ್ ಥರ ಕಂಡುಹಿಡ್ಕೊಂಡಿದ್ದೀನಿ. ಎಲ್ಲನೂ ಒತ್ತಿ ಹಾಕ್ಕೊಂಡು ಆಮೇಲಿಂದ ಕ್ಲೀನಾಗಿ ಬೇಯಿಸ್ತೀನಿ.
ಆಮೇಲಿಂದ ನನಗೆ ಒತ್ತಕ್ಕೂ ಕೂಡ ಚೆನ್ನಾಗಿ ಬರ್ತಿರಲಿಲ್ಲ. ಇತ್ತೀಚೆಗೆ ಅದನ್ನು ಕಲ್ತ್ಕೊಂಡಿದ್ದೀನಿ, ರೌಂಡ್ ಶೇಪಿಗೆ ಬರುತ್ತಾ ಇದೆ. ನನಗೆ ಖುಷಿ ಅನಿಸ್ತು ಇವತ್ತೇ ನನಗೆ. ಅಂದರೆ ಹೋದ ಸಲ ಒತ್ತಿದಾಗಲೇ ಗೊತ್ತಾಗಿದ್ದು ನನಗೂ, ಪರವಾಗಿಲ್ಲ ನಾನು ಪರ್ಫೆಕ್ಟಾಗಿ ಒತ್ತುತ್ತಾ ಇದ್ದೀನಿ ಅಂತ. ಯಾಕಂದರೆ ಒತ್ತಕ್ಕೆ ಹೋದರೆ ಅದೆಲ್ಲ ಲಟ್ಟಣಿಗೆನೇ ಗೆ ಅಂಟ್ಕೊಳ್ಳೋಕ್ಕೆ ಹೋಗ್ತಿತ್ತು. ಹಂಗಾಗಿ ನನಗೆ ಚಪಾತಿ ಮಾಡೋದಂದ್ರೇ ಬೇಜಾರಾಗ್ತಾಯಿತ್ತು. ಮೊದಲೆಲ್ಲ ನನ್ನ ತಂಗಿ ಮದುವೆಗಿಂತ ಮುಂಚೆನೇ ಅವಳೇ ಚಪಾತಿ ಮಾಡೋದನ್ನ ಕಲ್ತಿದ್ಲು. ಯಾಕಂದರೆ ಅವಳಿಗೆ ಚಪಾತಿ ಅಂದರೆ ಅಷ್ಟೊಂದು ಇಷ್ಟ. ಬಟ್ ನಾನು ತಿಂತಾಯಿದ್ದೆ ಹೊರತು ನಾನು ಯಾವುದೇ ಅಡುಗೆ ಕೂಡ ಮಾಡ್ತಾಯಿರಲಿಲ್ಲ. ಈವನ್ ಒಂದು ಕಾಫಿ ಟೀ ಮಾಡೋದಕ್ಕೂ ನನಗೆ ಅಷ್ಟು ಬರ್ತಾಯಿರಲಿಲ್ಲ. ಬಟ್ ಮದುವೆ ಆದಮೇಲಿಂದ ಇದ್ದಿದ್ದೇ ಅಲ್ವಾ, ಯೂಟ್ಯೂಬ್ ನೋಡಿಕೊಂಡು ಕಲ್ತ್ಕೊಂಡೆ. ಮತ್ತು ಅಮ್ಮಂಗೆ ಕಾಲ್ ಮಾಡಿ ಕೇಳ್ಕೊತಾ ಇದ್ದೆ ಯಾವ ಥರ ಮಾಡಬೇಕು ಅಂತ. ಆಮೇಲಿಂದ ಆಟೋಮೆಟಿಕ್ಕಾಗಿ ನನಗೆ ಈಗ ಎಲ್ಲನೂ ಬರುತ್ತೆ. ಟ್ರೈ ಕೂಡ ಮಾಡ್ತೀನಿ. ಮತ್ತು ಮೆಷರ್ಮೆಂಟ್ ಕೂಡ ಫಸ್ಟೆಲ್ಲ ನಾನು ಎಷ್ಟು ಹಾಕಬೇಕು ಎಷ್ಟು ಹಾಕಬೇಕು ಅಂತೆಲ್ಲ ಕೇಳ್ತಾಯಿದ್ದೆ. ಬಟ್ ಈಗ ಒಂದು ಕಣ್ಣಳತೆಯಲ್ಲಿ ಮಾಡೋದು ಕೆಪ್ಯಾಬಿಲಿಟಿ ನನಗೆ ಬಂದಿದೆ, ಕೆಪ್ಯಾಸಿಟಿ. ಅದಾದಮೇಲಿಂದ ಚಪಾತಿನೆಲ್ಲ ಒತ್ತಿ ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ. ಈಗಲೂ ಕೂಡ ನಮ್ಮ ಆಂಟಿದಿರು ನನ್ನ ತಂಗಿಗೆ ಬೈದರೆ, ಇಲ್ಲ ಯಾರಿಗಾರು ಚಿಕ್ಕವರಿಗೆ ನೀನು ಅಡುಗೆ ತಿಂಡಿ ಮಾಡೋದನ್ನ ಕಲ್ತಿಲ್ಲ, ಮದುವೆ ಆದಮೇಲೆ ಏನು ಮಾಡ್ತೀಯ ಅಂತ ಎಲ್ಲ ಹೇಳಿದ್ರೆ ನಾನು ಒಂದೇ ಮಾತು ಹೇಳೋದು, ನನಗೇನು ಬರ್ತಿತ್ತಾ, ಮದುವೆ ಆದಮೇಲೆ ಆಟೋಮೆಟಿಕ್ಕಾಗಿ ಕಲಿತಾರೆ, ಈಗಲಾದರೂ ಅವ್ರಿಗೆ ಆರಾಮಾಗಿರೋದಕ್ಕೆ ಬಿಡಿ ಅಂತ. ಯಾಕಂದರೆ ಮದುವೆ ಆದಮೇಲಿಂದ ಅದು ಒಂದು ಮನಸ್ಸಿಗೆ ಇಲ್ಲ ಮೈಂಡಲ್ಲಿ ಕೂತ್ಕೊಂಡ್ಬಿಡುತ್ತೆ. ಬೆಳಗ್ಗೆ ತಿಂಡಿ ಮಾಡಬೇಕು, ಮಧ್ಯಾಹ್ನ ಅಡುಗೆ ಮಾಡಬೇಕು, ಒಬ್ರೊಬ್ರು ಮನೇಲಂತೂ ರಾತ್ರಿ ಕೂಡ ಬೇರೆ ಅಡುಗೆ ಮಾಡಬೇಕಾಗಿರುತ್ತೆ, ಆ ಥರ ಇರುತ್ತೆ. ಅದಕ್ಕೆ ನಾನು ಹೇಳ್ತೀನಿ ಎಲ್ಲರಿಗೂ, ಯಾರಾದರೂ ನನ್ನ ಮುಂದೆ ನನ್ನಕ್ಕಿಂತ ಚಿಕ್ಕವರಿಗೆ ಇನ್ನೂ ಮದುವೆ ಆಗದಿರೋರಿಗೆ ಹೇಳಿದ್ರೆ, ಆ ಮದುವೆ ಆದಮೇಲೆ ಇದ್ದಿದ್ದೆ, ಈಗಲೇ ಏನಕ್ಕೆ ಅವ್ರಿಗೆ ಟಾರ್ಚರ್ ಮಾಡ್ತೀರಾ ಅಂತ. ನಾನು ಪೂಜೆ ಮಾಡಿಲ್ದಿರೋ ಕಾರಣ ತಿಂಡಿನ ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಚಪಾತಿನೆಲ್ಲ ಎತ್ತಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಆಮೇಲಿಂದ ಪಾಪುಗೆ ಸ್ನಾನ ಮಾಡ್ಸೋಕ್ಕಿಂತ ಮುಂಚೆ ಅವಳು ಡ್ರೈ ಸ್ಕಿನ್ ಆಗಿರೋ ಕಾರಣ ಸ್ವಲ್ಪನೇ ಕೊಕೊನೆಟ್ ಆಯಿಲ್, ಅಂದರೆ ನಮ್ಮ ಮನೆಯಲ್ಲೇ ನಾವು ಕೊಬ್ಬರಿ ತೊಗೊಂಡು ಬಿಡಿಸಿರೋ ಕೊಕೊನೆಟ್ ಆಯಿಲ್ ಜೊತೆ ಸ್ವಲ್ಪನೇ ಅಮ್ಮನ ಕೊಲೀಗೊಬ್ಬರು ಅರ್ಶಿಣನ ಪುಡಿ ಮಾಡಿಕೊಟ್ಟಿರಂತೆ, ಅಂದರೆ ನ್ಯಾಚುರಲ್ ಆಗಿರೋ ಅರಿಶಿನ, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ಕ್ರಬ್ ಮಾಡಿಬಿಟ್ಟು ಆಮೇಲಿಂದ ಸ್ನಾನ ಮಾಡಿಸೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅವಳದು ಸಖತ್ ಡ್ರೈ ಸ್ಕಿನ್ನು ಮತ್ತು ಹೆವಿ ಸೋಪ್ ಹಾಕೋದ್ರಿಂದ ಇನ್ನೂ ಡ್ರೈ ಸ್ಕಿನ್ನಾಗಿ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ, ಮಕ್ಕಳಿಗೆ ಹೇಳ್ಕೊಳ್ಳೋದಕ್ಕೂ ಆಗಲ್ಲ. ಹಂಗಾಗಿ ಸ್ನಾನ ಮಾಡೋದಕ್ಕಿಂತ ಮುಂಚೆ ಈ ಥರ ಸ್ಕ್ರಬ್ ಮಾಡಿ ಆಯಿಲ್ ಅಪ್ಲಿಕೇಶನ್ ಹಾಕಿ ಮಾಡಿಸೋದ್ರಿಂದ ಅವ್ರದ್ದು ಸ್ಕಿನ್ ಸಾಫ್ಟಾಗಿರುತ್ತೆ. ಹಾಗಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಅವಳಿಗೆ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೀಕ್ಲಿ ಒನ್ಸ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಫಸ್ಟೆಲ್ಲ ಆಗ್ತಾನೇ ಇರಲಿಲ್ಲ, ಬಟ್ ಈಗ ಇಷ್ಟ ಆತ ನನಗೆ ಅಷ್ಟೊಂದು ಹಿಂಸೆ ಕೊಡ್ದಿರೋ ಕಾರಣ ನಾನು ಅವಳಿಗೆ ಆಯಿಲ್ ಅಪ್ಲೈ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಏನಾಗ್ತಾಯಿತ್ತು ಅಂದರೆ, ನಾನು ಆ ಅಮ್ಮನ ಮನೆಯಿಂದ ಬಾಣ್ತನ ಮುಗಿಸ್ಕೊಂಬಂದಾಗ ಅವಳಿಗೆ ಫಸ್ಟು ಎಲ್ಲರೂ ಇರ್ತಿದ್ರು ಅಲ್ಲಿ, ಇಲ್ಲಿ ನಾನು ಒಬ್ಬಳೇ ಆಗಿದ್ದ ಕಾರಣ ಅವಳು ಎಲ್ಲಿ ನನ್ನ ಬಿಟ್ಟೋಗ್ತೀನೋ ಅನ್ನೋ ಭಯದಲ್ಲಿ ನನ್ನ ಜೊತೆ ಯಾವಾಗಲೂ ಅಳ್ತಾನೆ ಇರ್ತಿದ್ಲು. ಅವಳ ಪಕ್ಕನೇ ಕೂತ್ಕೊಬೇಕಾಗಿತ್ತು, ಏನು ಕೆಲಸನೂ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಆಗಂತೂ ಎಷ್ಟೋ ದಿನ ಅಳುನೇ ಬಂದ್ಬಿಟ್ಟಿದೆ, ನಾನು ಏನೂ ಮಾಡೋದಕ್ಕಾಗ್ತಾಯಿಲ್ಲ. ಈವನ್ ವಾಶ್ರೂಮ್ ಕೂಡ ಹೋಗೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಬಟ್ ಈಗ ಆ ಥರ ಏನಿಲ್ಲ, ಸ್ವಲ್ಪ ಟಿ ವಿಗೆ ಅಡಿಕ್ಟ್ ಆಗಿರೋ ಅಂದರೆ ಟಿ ವಿ ನೋಡ್ತಾಳೆ, ಬಟ್ ಏನೂ ಮಾಡೋದಕ್ಕಾಗಲ್ಲ. ಸಿಂಗಲ್ಲಾಗಿ ನಾವು ನೋಡ್ಕೊಬೇಕು ಅಂದಾಗ ಸ್ವಲ್ಪ ಹೊತ್ತು ನಾನು ಆದಷ್ಟು ಕಡಿಮೆ ತೋರ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆದಷ್ಟು ನಾನು ಕೆಲಸ ಮಾಡಬೇಕಾದ್ರೆ ಅಷ್ಟೇ ನಾನು ಟಿ ವಿ ಹಾಕ್ಕೋತೀನಿ, ಇಲ್ಲ ನಾನೇನಾದರೂ ಕೆಲಸ ಮುಗಿಸಿ ಕೂತ್ಕೊಂಡಾಗ ನಾನು ಟಿ ವಿ ನೋಡ್ತೀನಿ, ಅವಳಿಗೆ ಆಟ ಸಾಮಾನು ಹಾಕಿ ಆಟ ಆಡ್ಸೋದಕ್ಕೆ ಆ ಥರ ಟ್ರೈ ಮಾಡ್ತಾ ಇರ್ತೀನಿ. ಬಾಳೆಹಣ್ಣು ಕೂಡ ಬಿಡ್ತಾನೇ ಇರಲಿಲ್ಲ. ಫಸ್ಟೆಲ್ಲ ಬಾಳೆಹಣ್ಣು ತಿಂತಾ ಇರಲಿಲ್ಲ, ಈಗ ಬಾಳೆಹಣ್ಣು ಕೂಡ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಬಾಳೆಹಣ್ಣು ತಿಂತಾಯಿದ್ಲು. ಹಂಗೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಸ್ನಾನ ಮಾಡಿಸೋಣ ಅಂತ ಆಯಿಲ್ನೆಲ್ಲ ಚೆನ್ನಾಗೇ ಹಾಕ್ತಾಯಿದ್ದೀನಿ. ಮಕ್ಳುಗಳಿಗೆ ನಾವು ಈಗ ಏನು ನಾವು ಆಯಿಲ್ ಮಸಾಜ್ ಕೊಡ್ತೀವಿ, ಅದೇ ಮುಂದೆ ಅವ್ರ ಫ್ಯೂಚರಲ್ಲಿ ಅವರಿಗೆ ಸ್ಟ್ರೆಂತ್ ಅಂತ ಹೇಳ್ಬೋದು. ಯಾಕಂದರೆ ತಸ್ಮೈಗೆ ಈಗಲೂ ಕೂಡ ನಾನು ಅವನಿಗೆ ಒಂದೊಂದು ದಿನ ಹಬ್ಬದ ದಿನ ಅಲ್ಲಿ ಇಲ್ಲಾಂದರೆ ನನಗೆ ಫ್ರೀ ಇದ್ದಾಗ ಆಯಿಲ್ ಮಸಾಜ್ ಹಾಕ್ತೀನಿ. ಬಟ್ ಈ ಥರ ನಾವು weekly once, fifteen days once ಮಾಡೋಸಿಕ್ ಆಗಲ್ಲ ಅವರಿಗೆ. ಹಾಗಾಗಿ ಈಗಲೇ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸಿ. ಕಡಾಯದಲ್ಲಿ ನೀರು ತುಂಬ ಚೆನ್ನಾಗಿ ಕಾದಿತ್ತು, ಹಂಗಾಗಿ ಚೆನ್ನಾಗಿ ಬಿಸಿನೀರು ಹುಯ್ದು ಅವಳಿಗೆ ಸ್ನಾನ ಮಾಡಿಸ್ಕೊಂಡು ನಾನು ಮೈ ತೊಳ್ಕೊಂಡು ಕರ್ಕೊಂಬಂದೆ. ಇದೊಂದು ತುಂಬ ಹಿಂಸೆ ಅನಿಸುತ್ತೆ ನನಗೆ, ಏನಂದರೆ ಅವಳಿಗೆ ತಲೆಗೆ ಸ್ನಾನ ಮಾಡಿಸಾದ್ಮೇಲಿಂದ ನನ್ನ ಫುಲ್ ಒದ್ದೆ ಮಾಡಿಬಿಟ್ಟಿರ್ತಾಳೆ. ಆಗ ನಾನು ಅವಳಿಗೆ ಬಂದು ಬಟ್ಟೆ ಹಾಕೋದಕ್ಕೆ ಸಖತ್ ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಫಸ್ಟ್ ಸ್ನಾನ ಮಾಡ್ಕೊಂಡು ಆಮೇಲಿಂದ ಅವಳಿಗಲ್ಲೇ ಸ್ನಾನ ಮಾಡಿಸ್ಕೊಂಡು ರ್ಯಾಪ್ ಮಾಡ್ಕೊಂಡು ತೊಗೊಂಬರ್ತೀನಿ. ಆ್ಯಕ್ಚುಲಾಗಿ ಬಿಸಿನೀರು ಸ್ನಾನ ಮಾಡಿಸಿದಾಗ ಮೈ ತಣ್ಣಗಾಗೋಕ್ಕಿಂತ ಮುಂಚೆನೇ ಕರ್ಕೊಂಬಂದು ಬಟ್ಟೆ ಎಲ್ಲ ಹಾಕಬೇಕು ಅಂತಾರೆ. ಏನೂ ಮಾಡೋದಕ್ಕಾಗಲ್ಲ, ಮನೇಲಿ ಯಾರೂ ಇಲ್ದಿರೋ ಕಾರಣ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ ಚೆನ್ನಾಗಿ ಬಿಸಿನೀರೆಲ್ಲ ಹುಯ್ದು ಕರ್ಕೊಂಬಂದ್ಬಿಟ್ಟು ಬಟ್ಟೆ ಹಾಕ್ತಾಯಿದ್ದೀನಿ. ಅವಳಿಗೆ ಸಖತ್ ನಿದ್ದೆ ಬಂದೋಗಿತ್ತು. ನಾನು ಕೂಡ ತಿಂಡಿ ತಿಂದಿರಲಿಲ್ಲ, ಪೂಜೆ ಮಾಡಿ ತಿಂಡಿ ತಿನ್ನೋಣ ಅಂತ. ನಮ್ಮ ಮನೆಯವ್ರಿಗೆ ಮೀಟಿಂಗ್ ಹೋಗಿದ್ದಿದ್ದ ಕಾರಣ, ಮಂಗಳೂರಿಗೆ ಮೀಟಿಂಗಿಗೆ ಹೋಗಿದ್ದಿದ್ದ ಕಾರಣ ಅವರು ದೀಪ ಹಚ್ತಾ ಹಚ್ಚದೇ ಇರೋ ಕಾರಣ ನಾನು ಹಚ್ಚಬೇಕಾಗಿತ್ತು. ಯಾಕಂದರೆ ಇಷ್ಟು ದಿನ ಏನಾಗ್ತಿತ್ತು ಅಂದರೆ, ನಾನೆಲ್ಲ ಕೆಲಸ ಮಾಡಿಕೊಟ್ರೆ ಅವ್ರು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿ ತಿಂಡಿ ತಿಂದ್ಕೊಂಡು ಡ್ಯೂಟಿಗೆ ಹೋಗ್ತಾಯಿದ್ರು. ಬಟ್ ಇವತ್ತು ಅವ್ರು ಇಲ್ದಿರೋದಕ್ಕೆ ನಾನೇ ದೀಪ ಹಚ್ಚೋಣ ಅಂದ್ಬಿಟ್ಟು ಅವಳನ್ನ ಫಸ್ಟು ಮಲಗಿಸ್ಬಿಟ್ಟೆ. ಯಾಕಂದರೆ ಚೆನ್ನಾಗಿ ಬಿಸಿನೀರು ಇದ್ದಿದ್ದ ಕಾರಣ ಅವಳಿಗೆ ನಿದ್ದೆ ಬಂದ್ಬಿಟ್ಟಿತ್ತು. ಮತ್ತು ಸಮ್ ಫೋಟೋಸ್ ತೆಗಿಬೇಕಾಗಿತ್ತು ಅಂದ್ಬಿಟ್ಟು ಅವಳಿಗೆ ಕಣ್ಣಿಗೆ ಐಲೈನರ್ ಹಾಕಿ ಟ್ರೈ ಮಾಡಿದೆ, ಚೆನ್ನಾಗಿ ಕಾಣ್ತಾಯಿತ್ತು. ಅವಳನ್ನ ಮಲಗಿಸಿ ನಾನು ಈ ಕಡೆ ಪೂಜೆಗೆ ಎಲ್ಲ ಹೂವನ್ನೆಲ್ಲ ಫ್ರೆಶ್ ಆಗಿರೋದನ್ನೆಲ್ಲ ಮುಡಿಸ್ತಾ ಇದ್ದೀನಿ.
ಮಾರ್ನಿಂಗು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದ್ರೆ ಅವತ್ತಿನ ಡೇ ಫುಲ್ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಮತ್ತು ಏನು ನಮಗೆ ಆಲಸ್ಯ ಅನ್ನೋದು ಇರಲ್ಲ. ಮಾರ್ನಿಂಗ್ ಬೇಗ ಎದ್ದಾಗಲೂ ಕೂಡ ಆಲಸ್ಯ ಅನ್ನೋದು ಇರಲ್ಲ. ಹಾಗಾಗಿ ಆದಷ್ಟು ಬೇಗ ಎದ್ದೇಳಬೇಕು ಅಂತ ನಾನು ಅನ್ಕೋತೀನಿ. ಆದರೂ ಇತ್ತೀಚೆಗೆ ಈ ಚಳಿಗೆ ನನಗೆ ಸಿಕ್ಸ್ ತರ್ಟಿ ಮೇಲೆ ಕ್ಕಿಂತ ಮುಂಚೆ ಎದ್ದೇಳೋದಕ್ಕೆ ಆಗ್ತಾನೇ ಇಲ್ಲ. ಬಟ್ ಅನ್ಕೋತಾ ಇದ್ದೀನಿ ಎದ್ದು ಸ್ವಲ್ಪ ಯೋಗಾಸನ ಅಥವಾ ವರ್ಕೌಟ್ನ ಮಾಡಬೇಕು ಅಂತ. ನಾನೇನು ಇವಳೇನು ವರ್ಕೌಟ್ ಮಾಡಬೇಕು, ಇಷ್ಟೊಂದು ಸಣ್ಣ ಇದ್ದಾಳೆ ಅಂತ ನೀವು ಅಂದ್ಕೊಬೋದು. ಬಟ್ ನನಗೂ ಸ್ವಲ್ಪ ಟಮ್ಮಿ ಬಂದಿದೆ ಪಾಪು ಆದಮೇಲಿಂದ, ಅದು ನನಗಿಷ್ಟ ಇಲ್ಲ. ಹಾಗಾಗಿ ಅದನ್ನಾದರೂ ಈಗಲಿಂದನೇ ನಾವು ವರ್ಕೌಟ್ ಮಾಡಿ ಕರಗ್ಸೋಕ್ಕೆ ಟ್ರೈ ಮಾಡಿದ್ರೆ ಮುಂದೆ ದಪ್ಪ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಎಲ್ಲರೂ ಹೇಳ್ತಾರೆ ಆಫ್ಟರ್ ತರ್ಟಿ ಅಂತೂ ದಪ್ಪ ಆಗೇ ಆಗ್ತಾರೆ ಲೇಡೀಸ್ಗಳು, ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಿಂದ ಅಂತ. ಹಾಗಾಗಿ ಅದೊಂದು ಭಯ ನನಗೆ ಸಖತ್ ಕಾಡ್ತಾ ಇದೆ. ಹಾಗಾಗಿ ವರ್ಕೌಟ್ ಮಾಡಬೇಕು. ಬಟ್ ಈ ಚಳಿಗಾಲ ಸ್ವಲ್ಪ ಮುಗೀಲಿ, ಶಿವರಾತ್ರಿ ಎಲ್ಲ ಮುಗ್ದಾದ್ಮೇಲಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮತ್ತು ಚಪಾತಿನೆಲ್ಲ ಹಾಕ್ಕೊಂಡು ಪಲ್ಯನೂ ಸಪ್ರೇಟಾಗೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಚೇಂಜ್ ಮಾಡಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು, ತುಂಬ ಬರ್ಡನ್ ಮಾಡ್ಕೊಳಕ್ಕೆ ಹೋಗೋಕ್ಕಾಗ ಹೋಗಲ್ಲ. ಆ್ಯಕ್ಚುಲಾಗಿ ನಾನು ತ್ರೀ ಟು ಫೋರ್ ಟೈಮ್ ಕಸ ಗುಡಿಸ್ತೀನಿ, ತ್ರೀ ಟು ಫೋರ್ ಟೈಮ್ ಪಾತ್ರೆ ತೊಳಿತೀನಿ. ಯಾಕಂದರೆ ತುಂಬ ಜಾಸ್ತಿ ಆಗೋದರೆ ನನಗೆ ಹಿಂಸೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಪಾಪುನ ಜೋಲಿಗೆ ಹಾಕಿದ್ದೆ. ನಾನೀಗ ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಫೋನ್ ನೋಡಿಕೊಂಡು ತಿಂಡಿ ತಿಂತಾಯಿದ್ದೀನಿ. ಅಮ್ಮಂಗೆ ಕಾಲ್ ಮಾಡಿರಲಿಲ್ಲ ಬೆಳಗ್ಗೆಯಿಂದ, ಹಂಗಾಗಿ ಅಮ್ಮನ ಹತ್ರ ಮಾತಾಡೋದು, ಇಲ್ಲಾಂದರೆ ಏನಾದರೂ ವೀಡಿಯೋ ಎಡಿಟಿಂಗ್ ಇದ್ದರೆ ಅದನ್ನು ಮುಗಿಸ್ಕೊಳ್ಳೋದು, ಆ ಥರ ಕೆಲಸಗಳನ್ನ ಪಾಪು ಮಲಗಿದ್ದಾಗ ಮಾಡ್ಕೋತೀನಿ. ಯಾಕಂದರೆ ಅವಳು ಎದ್ದಿದ್ದಾಗ ನನಗೆ ಏನೂ ಮಾಡೋದಕ್ಕೆ ಬಿಡೋಲ್ಲ, ಫೋನ್ ನೋಡ್ತಾಯಿದ್ರು ಹಿಂಸೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ಅವಳು ಮಲಗಿದ್ದಾಗ ಪೀಸ್ಫುಲಿಯಾಗಿ ಕೂತ್ಕೊಂಡು ತಿಂಡಿ ತಿಂದು ಫೋನ್ ನೋಡ್ತಾಯಿದ್ದೀನಿ. ಮತ್ತು ನನಗೆ ಇನ್ನೊಂದು ಏನು ಅನಿಸಿದ್ರೆ ನಿಮಗೂ ಕೂಡ ಹಿಂಗೆ ಅನಿಸುತ್ತಾ ಅಂತ ಹೇಳಿ ನನಗೆ. ಯಾಕಂದರೆ ನನಗೆ ತಿಂಡಿ ಇಲ್ಲ ಊಟ ಮಾಡ್ಬೇಕಾದ್ರೆ ನೆಮ್ಮದಿಯಾಗಿ ಊಟ ಮಾಡಬೇಕು. ಮಕ್ಳುಗಳು ಹಿಂಸೆ ಕೊಡ್ತಾಯಿದ್ರೆ ಊಟನ ಫುಲ್ ಫುಲ್ಲಾಗಿ ತಿನ್ನೋದಕ್ಕೆ ಆಗಲ್ಲ, ಹಿಂಸೆ ಅನ್ನಿಸುತ್ತೆ. ಆ ಥರ ನಿಮಗೂ ಅನಿಸುತ್ತಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ಮತ್ತು ಮೊಸಪ್ಪು ಸಾಂಬಾರಿಗೆ ಎಲ್ಲನೂ ಕೂಗ್ಸಿಟ್ಟಿದ್ದೆ. ಸೊಪ್ಪನ್ನ ಮೊನ್ನೆನೇ ತಂದಿದ್ದೆ, ಬಿಡಿಸಿ ಎತ್ತಿಟ್ಟು ಸೊಪ್ಪಿಗೆ ಎಲ್ಲ ಹಾಕಿ ಕೂಗ್ಸಿಟ್ಟಿದ್ದೆ. ಪಾಪು ಅಷ್ಟೊತ್ತಿಗೆ ಎದ್ಲು, ಅದನ್ನು ಸೋರಾಕ್ಬಿಟ್ರೆ ಅದು ತಣ್ಣಗಾಗೋಷ್ಟ್ರಲ್ಲಿ ರುಬ್ಬಿ ಸಾಂಬಾರು ಪ್ರಿಪೇರ್ ಮಾಡ್ಬೋದು. ಆಮೇಲೆ ಪಾಪುಗೆ ಊಟ ಮಾಡ್ಸೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅದನ್ನು ಸೋರಾಕ್ತಾಯಿದ್ದೀನಿ. ಬಿಸಿದೇ ಏನಾದರೂ ಮಿಸ್ಸಾಗಿ ಹಾಕಿದ್ರೆ ಅಕಸ್ಮಾತ್ ಫುಲ್ಲು ಎಲ್ಲನೂ ಜಾರಿಂದ ಹಾರಿ ಸ್ಲ್ಯಾಬೆಲ್ಲ ಹಾಳಾಗೋಗುತ್ತೆ. ಆ ಥರ ಎಷ್ಟೋ ಈ ಸಲ ನನಗಾಗಿದೆ. ನಿಮಗೂ ಕೂಡ ಆ ಥರ ಆಗಿದೆಯಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟಾರ್ಥ ಎದ್ದ ತಕ್ಷಣ ನನಗೇನು ಪ್ರಾಬ್ಲಮ್ ಅಂದರೆ ಅವಳನ್ನ ಕೆಳಗಡೆ ಬಿಡೋದೇ ಬಿಡೋಂಗೆ ಇಲ್ಲ. ಈವನ್ ಅವಳು ನಿಂತ್ಕೊಳ್ಳೋದು ಇಲ್ಲ ಸ್ಲ್ಯಾಬ್ ಮೇಲೂ ಕೂಡ, ಅಷ್ಟು ಹಠ ಮಾಡ್ತಾಳೆ ಕೆಳಗಡೆ ಬಿಡಬೇಡಿ ಅಂತ.
ಹಾಗಾಗಿ ಅವಳನ್ನ ಎತ್ಕೊಂಡೆ ಹಾರಾಕ್ಬಿಟ್ರೆ ನಾನು ಆಮೇಲಿಂದ ರುಬ್ಬಿ ಒಗ್ಗರಣೆ ಹಾಕೋದಕ್ಕೆ ಸರಿ ಹೋಗುತ್ತೆ. ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸಿ ಕೆಳಗಡೆ ಕೂರಿಸ್ಬಿಟ್ಟು ಬರ್ಬೋದು ಅಂದ್ಬಿಟ್ಟು ಸ್ವಲ್ಪ ಸೊಪ್ಪಿನ ಸಾಂಬಾರ್ದೆಲ್ಲ ಹಾರಾಕ್ತಾಯಿದ್ದೀನಿ. ನನಗಂತೂ ವೀಕ್ಲಿ ಒನ್ಸ್ ಆದರೂ ಸೊಪ್ಪಿನ ಸಾಂಬಾರು ಅಂದರೆ ಮೊಸೊಪ್ಪು ಮಾಡಿಕೊಳ್ಳೇಬೇಕು. ಈಗ ಸ್ವಲ್ಪ ಜನಗಳಿಗೆ ಉಪ್ಸಾರು ತಿನ್ನಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ ವೀಕ್ಲಿ ಒನ್ಸ್ ಆದರೂ. ನನ್ಗೆ ಹಂಗೆ ವೀಕ್ಲಿ ಒನ್ಸ್ ಉಪ್ಪು ಸಾಂಬಾರು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಸೊಪ್ಪಿನ ಸಾಂಬಾರನ್ನ ಮಾಡ್ಕೋತಾನೆ ಇರ್ತೀನಿ. ಮತ್ತು ಪಾಪುಗೆ ನಾನು ಸ್ವಲ್ಪ ಬೇಳೆ ಮತ್ತು ಟೊಮೆಟೊ ಬೆಳ್ಳುಳ್ಳಿನೆಲ್ಲ ಎತ್ತಿಟ್ಟಿದ್ದೆ. ಯಾಕಂದರೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ರುಬ್ಬಿಟ್ರೆ ಅವಳು ಖಾರ ಅಂತ ತಿನ್ನೋದಕ್ಕೆ ಹೋಗಲ್ಲ, ಫ್ಲೇವರ್ ಆದರೂ ಬಿಟ್ಕೊಂಡಿರುತ್ತೆ ಅಂದ್ಬಿಟ್ಟು ನಾನು ಅಷ್ಟನ್ನು ಎತ್ತಿಟ್ಟು ಕಟ್ಟಲ್ಲಿ ಲಾಸ್ಟಲ್ಲಿ ಗಟ್ಟಿಯಾಗಿ ಉಳಿಯುತ್ತಲ್ಲ ಅದನ್ನು ಕೂಡ ನಾನು ಅನ್ನಕ್ಕೆ ರುಬ್ಕೊಳ್ಳೋದಕ್ಕೇ ಹಾಕ್ಕೋತೀನಿ. ಹಾಗಾಗಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಟು ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸಾಂಬಾರೆಲ್ಲ ಪ್ರಿಪೇರ್ ಆದಮೇಲಿಂದ ಹಂಗೆ ಅನ್ನಕ್ಕೂ ಕೂಡ ಇಟ್ಕೊಂಬಿಟ್ಟೆ. ಯಾಕಂದರೆ ಪಾಪುಗೆ ಊಟ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ. ಅನ್ನ ಎಲ್ಲ ಕೂಗಕ್ಕೆ ಇಟ್ಟಾದ್ಮೇಲಿಂದ ನಾನು ಸ್ವಲ್ಪ ಬಟ್ಟೆಗಳನ್ನ ಒಣಗಾಕಬೇಕಾಗಿತ್ತು. ಬಿಸಿಲು ಚೆನ್ನಾಗಿದ್ದಿದ್ದ ಕಾರಣ ಬಟ್ಟೆ ಫಸ್ಟ್ ಹೋಗಿ ಒಣಗಾಕ್ಬಿಟ್ಟು ಬರೋಣ ಅಂತ ಅವಳನ್ನ ಕೂರಿಸಿ ಬಟ್ಟೆ ಎಲ್ಲ ತೆಗೆದು ಒಣಗಾಕೋದಕ್ಕೆ ಹೋಗ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಇದೊಂದು ರುಟೀನು ಒಬ್ರೊಬ್ರಿಗೆ ಇಷ್ಟ ಆಗಲ್ಲ. ಯಾಕಂದರೆ ಬಟ್ಟೆ ಒಣಗಾಕೋದು, ಬಟ್ಟೆ ಮಡಚಿಡೋದು, ಬಟ್ಟೆ ಒಗೆಯೋದು. ನನಗೆ ಬಟ್ಟೆ ಒಗೆಯೋ ಒಂದು ಇದಿಲ್ಲ ಅಷ್ಟೇ. ಹೋದರೆ ಸ್ವಲ್ಪ ಜನ ಇನ್ನೂ ವಾಷಿಂಗ್ ಮಿಷಿನ್ನಲ್ಲಿ ಒಗೆಯೋದು ಇಷ್ಟಪಡಲ್ಲ. ನಮ್ಮ ದೊಡ್ಡಮ್ಮನೂ ಕೂಡ ಅವ್ರ ಮನೆಯಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಇದೆ, ಸೆಮಿ ಆಟೋಮೆಟಿಕ್ ಎಲ್ಲ ಇದೆ. ಬಟ್ ಅವರು ಸೆಮಿಗೆ ಒಂದ್ಸಲ ಹಾಕಿ ಹ್ಯಾಂಡ್ ವಾಶ್ ಮಾಡಿ ಮತ್ತೆ ಜಾಲಿಸಿ ಅದನ್ನು ಸ್ಪಿನ್ ಮಾಡಿ ಒಣಗಾಕ್ತಾರೆ. ಅಷ್ಟೊಂದು ಪೇಷನ್ಸಿಂದ ಮಾಡ್ತಾರೆ. ಅದನ್ನು ಹಂಗೆ ಒಗ್ದು ಹಾಕ್ಬೋದು, ಬಟ್ ಅಷ್ಟೊಂದು ಸ್ಟ್ರೆಂತ್ ಸ್ಟ್ರೆಂತ್ ಇಲ್ಲ ನನ್ನ ಹತ್ರ ಅಂದ್ಬಿಟ್ಟು ಫಸ್ಟು ಸೆಮಿಗೆ ಹಾಕಿ ಅದೆಲ್ಲ ವಾಶ್ ಆದಮೇಲೆ ಅದನ್ನು ತೆಗೆದು ಒಂದ್ಸಲ ಹ್ಯಾಂಡ್ ವಾಶ್ ಮಾಡಿ ಮತ್ತೆ ಜಾಲಿಸಿ ಮತ್ತೆ ಅದನ್ನು ಸ್ಪಿನ್ ಮಾಡಿ ಒಣಗಾಕ್ತಾರೆ. ಬಟ್ ಮಕ್ಳನ್ನ ಹಿಡ್ಕೊಂಡು ನಾನು ಅಷ್ಟೊಂದು ಕೆಲಸ ಮಾಡೋದಕ್ಕೆ ಹೋಗಲ್ಲ. ನಮ್ಮ ಮನೆಯವ್ರಿಗೂ ಕೂಡ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ. ಯಾಕಂದರೆ ಕಾಲರಲ್ಲಿರೋ ಕೊಳೆ ಎಲ್ಲ ಅಷ್ಟೊಂದು ಚೆನ್ನಾಗಿ ಹೋಗಲ್ಲ ಅಂತ. ಅದಕ್ಕೆ ಇತ್ತೀಚೆಗೆ ನಾನು ಅವ್ರ ಬಟ್ಟೆಗಳನ್ನ ಸಪ್ರೇಟಾಗಿ ಎತ್ತಿಟ್ಟು ವೀಕ್ಲಿ ಒನ್ಸ್ ನೀವು ಮಗುನ ನೋಡ್ಕೊಳ್ಳಿ, ಆಗ ನಾನು ಕೆಲಸ ಒಕ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಒಂದು ವೀಕ್ ಒಗ್ದಿದ್ದೀನಿ. ಈ ವೀಕ್ ಕೂಡ ಅವ್ರು ಮೀಟಿಂಗಿಗೆ ಹೋಗಿದ್ದ ಕಾರಣ ಮತ್ತು ಸಂಡೇ ನಾನು ಹೊರಗಡೆ ಹೋಗಿದ್ದ ಕಾರಣ ಒಗೆಯೋಕ್ಕಾಗಿಲ್ಲ. ಆ ಬಟ್ಟೆಗಳೆಲ್ಲ ಪೆಂಡಿಂಗಲ್ಲಿದೆ, ಅದನ್ನೆಲ್ಲ ಒಗಿಬೇಕು. ಮತ್ತು ಟೆರೆಸಲ್ಲಿ ಒಂದು ಮೂರು ಗಿಡಗಳು ಹಾಕ್ಕೊಂಡಿದ್ದೆ. ಅಮ್ಮನ ಹತ್ರ ಎಲೆ ಅಂಬುನ ಹಬ್ಬಿಸಿದೆ. ಯಾಕಂದರೆ ನಮಗೆ ಪೂಜೆಗೆ ಎಲೆ ಸಿಗೋದು ತುಂಬ ಕಷ್ಟ ಅನಿಸುತ್ತೆ ಫ್ರೆಶ್ ಆಗಿರೋದು, ಅದಕ್ಕೋಸ್ಕರ ಅದು ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಇದೊಂದು ಸೇವಂತಿಗೆ ಹೂವುದು ಗಿಡ ತಂದಿದ್ದೆ. ಕರೆಕ್ಟಾಗಿ ಮೇಂಟೈನ್ ಮಾಡ್ದೇ ಅದು ಸ್ವಲ್ಪ ಒಣಗಿಬಿಟ್ಟಿತ್ತು ಮತ್ತು ಮೊಗ್ಗು ಕೂಡ ಕಚ್ಚಿತ್ತು. ಅದಕ್ಕೆ ಅದನ್ನೆಲ್ಲ ಕಿತ್ತಾಕಿ ಇನ್ನೊಂದು ಪಾಟಲ್ಲಿ ಯಾವುದ್ರದ್ದು ಬೀಜ ಹಾಕಿದ್ದೆ, ಅದು ಯಾವ ಗಿಡ ಬಂದಿದೆ ಅಂತ ಗೊತ್ತಿಲ್ಲ, ಅದು ಯಾವುದು ಅಂತಲೇ ಗೊತ್ತಿಲ್ಲ. ನಿಮಗೇನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಕೆಲಸಗಳೆಲ್ಲ ಮುಗೀತು. ಪಾಪು ಇನ್ನೂ ಮಲಗಿದ್ದಾಳೆ. ಮ ಯಾಕೋ ಅವಳಿಗೆ ಅರ್ಧಂಬರ್ಧ ನಿದ್ದೆ ಆಯಿತು ಅಂತ ಮತ್ತೆ ಫೀಡ್ ಮಾಡಿಸ್ದೆ ಅಂತ ಮಲ್ಕೊಂಡ್ಳು. ಈಗ ಮೇಲೆ ಬಂದು ಬಟ್ಟೆ ಎಲ್ಲ ಒಣಗಾಕಾಯ್ತು. ನಾನು ಒಂದು ಇನ್ಸ್ಟಾದಲ್ಲಿ ನಂದು ಒಂದು ಇನ್ಸ್ಟಾ ಪೇಜ್ ಕೂಡ ಇದೆ, ನೀವು ಅದರಲ್ಲೂ ಕೂಡ ಫಾಲೋ ಮಾಡ್ಬೋದು. Stay tune with Madhus vlog ಅಂತಲೇ ಇನ್ಸ್ಟಾ ಪೇಜ್, ಇನ್ಸ್ಟಾ ಅಕೌಂಟು. ಅದರಲ್ಲಿ ಇಷ್ಟಾರ್ಥಂಗೆ ನಾನು ಎತ್ನಿಕ್ಕಲ್ಲಿ ಈಗ ಎಲ್ಲರೂ ದೊಡ್ಡೋರು ಮಾಡ್ತಾಯಿದ್ದಾರೆ, ಅಂದರೆ seven days sari challenge, twenty day twenty one days sari challenge ಈ ಥರ. ಅದಕ್ಕೆ ನಾನು ಇಷ್ಟಾರ್ಥನ ಹತ್ರ seven days ethnic wear challenge ಅಂದರೆ ಲಂಗ ಬ್ಲೌಸ್, ಈ ಟ್ರೆಡಿಷ್ನಲ್ ಆ ಥರ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಅವಳ ಹತ್ರ ಸಖತ್ ಲಂಗ ಬ್ಲೌಸ್ ಇದೆ, ಯಾಕಂದರೆ ರಾಯಿ ತಿಂಗು ಹೊಲ್ಸಿರ್ತೀವಿ, ಮಗುವಿಂದ ಹೊಲ್ಸಿರೋದು ಈಗ ಇಷ್ಟಾರ್ಥಂಗೆ ಆಗುತ್ತೆ. ಇಷ್ಟಾರ್ಥ ಹಾಗೆ ಮೇಂಟೈನ್ ಮಾಡ್ತಾಯಿದ್ದಾಳೆ, ಹಂಗಾಗಿ ಅವಳಿಗೆ ಯಾವುದು ಟೈಟ್ ಕೂಡ ಆಗಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಅವಳಿಗೆ ಕಿವಿ ಚುಚ್ಚಿಸೋದಕ್ಕೆ ಕಿವಿ ಚುಚ್ಚಿಸೋದಕ್ಕೆ ಅಂದರೆ ಹಬ್ಬದ ದಿನ ನಾವು ಚುಚ್ಚಿಸಿದ್ದು ಯುಗಾದಿ ಹಬ್ಬದ ದಿನನೋ ಸಂಕ್ರಾಂತಿ ಹಬ್ಬದ ದಿನ ಅನಿಸುತ್ತೆ, ಕರೆಕ್ಟ್, ಸಂಕ್ರಾಂತಿ ಹಬ್ಬದ ದಿನವೇ ಚುಚ್ಚಿಸಿರೋದು ಅವಳಿಗೆ ಕಿವಿ. ಹಾಂ, ಒನ್ ಇಯರ್ ಆಗೋಗಿದೆ ಆಗಲೇ ಅವಳಿಗೆ ಕಿವಿ ಚುಚ್ಚಿಸಿ. ಒನ್ ಇಯರಲ್ಲ, ಓಕೆ, ಒನ್ ಇಯರ್ ಆಗಿದೆ ಕಿವಿ ಚುಚ್ಚಿಸಿ. ಈಗ ಅದು ಒಂಚೂರು ಟೈಟ್ ಆಗ್ಬೋದು ಏನೋ ಬ್ಲೌಸ್ ಅನಿಸುತ್ತೆ ನನ್ನ ಪ್ರಕಾರ ಅಷ್ಟೇ. ಇಲ್ಲ ಅಂದರೆ ಅದನ್ನು ನಾನು ಎಕ್ಸ್ಟ್ರಾನೇ ಪೀಸ್ ಬಿಟ್ಟು ಹೊಲಿಯೋದಕ್ಕೆ ಹೇಳಿದ್ದೆ, ಹಂಗಾಗಿ ಅದೊಂದು ಟೈಟ್ ಆಗ್ಬೋದು. ಇಲ್ಲಾಂದರೆ ಅದು ಆದರೆ ಅದನ್ನೆಲ್ಲ ಸೇರಿಸ್ಕೊಂಡು ಒಂದು ಸೆವೆನ್ ಡೇಸ್ ಚಾಲೆಂಜ್ ಟೈಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟ್ ಬಂದು ನೋಡೋಣ ಎಲ್ಲ ಸರಿಯಾಗಿದೆಯಾ ಏನು ಅಂತ ಸ್ವಲ್ಪ ಪ್ರಿಪೇರ್ ಆಗೋಣ ಅಂತ ಬಂದೆ. ಪಾಪು ಮಲಗಿದ್ದಾಳೆ, ಅಡುಗೆ ಎಲ್ಲ ಆಗಿದೆ. ಹಂಗಾಗಿ ಇದನ್ನು ನಾನು ರೆಡಿ ಮಾಡಿಕೊಂಡ್ರೆ ಆಮೇಲಿಂದ ಅವಳು ಎದ್ದಾದ್ಮೇಲೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ವೀಡಿಯೋ ಶೂಟ್ ಮಾಡ್ಕೊಬೋದು ಅಂತ. ಬನ್ನಿ ನಿಮಗೂ ತೋರಿಸ್ತೀನಿ ಯಾವ ಯಾವ ರೀತಿ ಇದೆ ಡ್ರೆಸ್ ಅವಳ ಹತ್ರ ಅಂತ.
ಇದು ಇಷ್ಟು ಅವಳ ವಾರ್ಡ್ರೋಬ್, ಅಂದರೆ ಅವಳ ಬಟ್ಟೆಗಳನ್ನ ಇಟ್ಟಿರೋದು. ಅದು ಡೈಲಿ ವೇರ್ಸ್ನೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ಇದು ಅವಳದು. ಈಗ ತೆಗ್ದು ಫಸ್ಟು ಎಷ್ಟಿದೆ ಅಂತ ಲೆಕ್ಕ ಹಾಕೋಣ. ಒಂದು, ಇದು ಬರೀ ಇಷ್ಟಾರ್ಥಂಗೆ ಮಾತ್ರ ಸ್ಟಿಚ್ ಮಾಡಿಸಿಲ್ಲ ನಾನು, ರಾಯಿತಿಂಗು ಕೂಡ ಸ್ಟಿಚ್ ಮಾಡಿಸಿರೋದು. ಬಟ್ ಎಲ್ಲನೂ ಮಿಕ್ಸ್ ಆಗಿ ಇಟ್ಟಿದ್ದೀನಿ. ಎರಡು, ಇದು ಲಂಗ ಬ್ಲೌಸ್ ಅಲ್ಲ, ಕ್ರಾಪ್ ಟಾಪ್ ಟೈಪು. ಇದನ್ನು ನೋಡೋಣ, ಲೆಕ್ಕ ಹಾಕ್ತೀನಿ. ಇದು ಎರಡಿದೆ, ಇಲ್ಲ ಮೂರಿದೆ, ಮೂರು, ನಾಲ್ಕು, ಐದು, ಐದಿದೆ. ಅಂದರೆ ಅದು ರಾಯಿ ತಿಂದು ಇದು ಇಷ್ಟ ಅಂತ ಅನಿಸುತ್ತೆ. ಮತ್ತು ಈಗ ಹಬ್ಬಕ್ಕೆ ಹೊಲ್ಸಿರೋದು ಆರು ಆಗುತ್ತೆ. ಸೆವೆನ್ ಡೇಸ್ ಮಾಡಬೇಕಾಗಿತ್ತು, ಇನ್ನೊಂದು ಇಲ್ಲ ಯೋಚನೆ ಮಾಡಬೇಕು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಸಿಕ್ಸ್ಟಿ. ಮಕ್ಳುಗಳಿಗೆ ಈಗ ಹೆಂಗಾಗೋಗಿದೆ ಪ್ರಿಯಾರಿಟಿ ಅಂದರೆ, ನಾವು ನಮ್ಮ ಹತ್ರನೇ ಅಷ್ಟು ಬಟ್ಟೆಗಳಿರಲ್ಲ, ಅವ್ರಿಗೆ ಅಷ್ಟು ನಾವು ರೆಡಿ ಮಾಡಿರ್ತೀವಿ. ನಾನು ಅಂದ್ಕೊಳ್ಳೋದು ನನಗೇನೇನು ಸಿಕ್ಕಿಲ್ಲ ಅದು ನನ್ನ ಮಗಳಿಗೆಲ್ಲ ಸಿಗಬೇಕು. ನಾನು ಏನೇನು ಯಾವ್ಯಾವ ರೀತಿ ಅನ್ಕೋತಾ ಇದ್ದೆ ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ ನನ್ನ ಮಗಳಿಗೆ. ಹಾಗಾಗಿ ನಾನು ಒಂದು ಹಬ್ಬ ಬರ್ತಾಯಿದೆ ಅಂದರೆ, ಒಂದು ಇವೆಂಟ್ ಬರ್ತಾಯಿದೆ ಅಂದರೆ ಫಸ್ಟಿಂದನೇ ಯೋಚನೆ ಮಾಡ್ತಾಯಿರ್ತೀನಿ. ಅದು ನೈಟ್, ಅದು ಆದಷ್ಟು ನನಗೆ ಜಾಸ್ತಿ ನೈಟ್ ಮಲಗೋ ಟೈಮಲ್ಲೇ ನನಗೆ ಜಾಸ್ತಿ ಫ್ಲ್ಯಾಶ್ ಆಗ್ತಾ ಇರುತ್ತೆ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ. ನಿಯರ್ಲಿ ಒನ್ ಮಂತ್ ಇಂದನೇ ನಾನು ಪ್ರಿಪೇರ್ ಆಗೋಕೆ ಸ್ಟಾರ್ಟ್ ಮಾಡಿರ್ತೀನಿ. ಈ ಈ ಸಂಕ್ರಾಂತಿ ಹಬ್ಬಕ್ಕೂ ಕೂಡ ನಾವು ನವೆಂಬರ್ ಎಂಡಿಂಗಲ್ಲೇ ನಾನು ಸ್ಯಾರಿ ತೊಗೊಂಬಿಟ್ಟಿದ್ದೆ, ಸ್ಟಿಚ್ ಮಾಡಿಸ್ಬೇಕು, ಅದ್ರ ವೀಡಿಯೋ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಮಾಡಾಕ್ತೀನಿ, ಏನೇನು ಮಾಡಿಸಿದ್ವಿ ನಾವು, ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಏನು ಅಂತ ಎಲ್ಲ, ಮತ್ತು ಎಷ್ಟಾಯಿತು ನಮಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅದನ್ನು ಒನ್ ಮಂತ್ ಬ್ಯಾಕಿಂದನೇ ನಾನು ರೆಡಿ ಆಗ್ತಾ ಬಂದಿದ್ದೆ. ಅದಕ್ಕೆ ವರ್ತಾಗಿ ಅಷ್ಟು ಚೆನ್ನಾಗಿ ಬಂದಿದ್ದಿದ್ದು ಅವಳ್ದು ಔಟ್ಫಿಟ್ಟು. ಬಟ್ ಬೇಜಾರೇನೆಂದರೆ ಅವಳು ಒಂದು ಕೂಡ ಫೋಟೋ ತೆಗೆಸ್ಕೊಂಡಿಲ್ಲ, ಅದೇ ದೊಡ್ಡ ಬೇಜಾರು. ಅದಕ್ಕಿಂತ ಹಿಂದಿನ ದಿನವೇ ನಾನು ಫೋಟೋ ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ. ಸಮ್ ವರ್ಕ್ ಪ್ರೆಷರ್ಸ್ ಅಂದರೆ ಓ ಮನೇಲಿ ಕೆಲಸಗಳು, ಇವ್ರನ್ನ ನೋಡಿಕೊಂಡು, ಮತ್ತು ಎಳ್ಳು ಬೆಲ್ಲ ರೆಡಿಯಾಗಿರಲಿಲ್ಲ. ನಾನು ಇನ್ನೂ ಒಂದೆರಡು ಮೂರು ಐಟಮ್ಸ್ ತರೋಣ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ನನಗೆ ಸರಿಯಾಗಿ ಹೊರಗಡೆ ಕರ್ಕೊಂಡೋಗೋಕ್ಕೆ ಸಿಗಲಿಲ್ಲ, ಯಾಕಂದರೆ ಡ್ಯೂಟಿ ಮುಗಿಯೋದೇ ತುಂಬ ಲೇಟ್ ಆಗುತ್ತೆ. ಹಂಗಾಗಿ ಅಮ್ಮ ಕಾಲ್ ಮಾಡಿದರು, ಅವ್ರು ಬ್ಯುಸಿ ಇದ್ದರು ಅಂತ ನಾನು ಆಗಲೇ ಕಾಲ್ ಮಾಡ್ದಾಗ ಕಟ್ ಮಾಡಿದರು. ಹಾಗಾಗಿ ಈಗ ಅಮ್ಮ ಕಾಲ್ ಮಾಡಿದರು. ಮತ್ತು ಅವ್ನು ನನ್ನ ಮಗ ತಂದು ಕೊಡೋಷ್ಟ್ರಲ್ಲಿ ಕಟ್ಟಾಗಿತ್ತು. ಈಗ ಮತ್ತೆ ರಿಟರ್ನ್ ಮಾಡಿದ್ರೆ ರಿಸೀವ್ ಮಾಡ್ತಾಯಿಲ್ಲ, ಕಟ್ ಮಾಡ್ತಾಯಿದ್ದಾರೆ. ಹಾಗೆ ಸೆವೆನ್ ಔಟ್ಫಿಟ್ ರೆಡಿ ಆಯಿತು. ನನಗೆ ಸಖತ್ ಖುಷಿ ಆಯಿತು. ಇಷ್ಟ ಆಯ್ತು. ಇನ್ನ ಹತ್ರನೂ ಹುಡುಕ್ತೆ ಸ್ವಲ್ಪ ಒಂದು ಔಟ್ಫಿಟ್ ಸಿಕ್ತು, ನೋಡ್ಬೋದು. ಸೆವೆನ್ ಔಟ್ಫಿಟ್ಸ್ ರೆಡಿ ಆಗಿದೆ. ಇನ್ನು ವೀಡಿಯೋ ಶೂಟ್ ಮಾಡೋದೊಂದೇ ಬಾಕಿ. ಯಾವ ಥರ ಕೋಪ್ರೇಟ್ ಮಾಡ್ತಾಳೆ ಅಂತ ನೋಡಬೇಕು. ಇನ್ನೂ ತುಂಬ ಐಡಿಯಾಸ್ಗಳು ನನ್ನ ತಲೆಯಲ್ಲಿದೆ, ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡೋಣ ಅಂತ. ಆ ವೀಡಿಯೋಗಳನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಆಗ ನಿಮಗೂ ಒಂದು ಐಡಿಯಾಸ್ ಬರುತ್ತೆ ಮಕ್ಕಳಿಗೆ ಯಾವ ರೀತಿ ಸ್ಟಿಚ್ ಮಾಡಿಸ್ಬೇಕು. ನಾನು ಈ ಥರ ಇಷ್ಟೆಲ್ಲ ಸ್ಟಿಚ್ ಮಾಡಿಸಿದ್ದೀನಿ, ಅದನ್ನು ನೀವು ದೊಡ್ಡವ್ರಿಗೂ ಅಪ್ಲೈ ಮಾಡ್ಕೊಬೋದು. ಬಟ್ ನಾನು ಇದನ್ನು ಆದಷ್ಟು ಬಜೆಟ್ ಫ್ರೆಂಡ್ಲಿಯಾಗಿ ಸ್ಟಿಚ್ ಮಾಡಿಸಿರೋದು. ನನಗೆ ಬೆಸ್ಟ್ ಬ್ಲೆಸ್ಸಿಂಗ್ಸ್ ಅಂದರೆ ನಮ್ಮ ಟೈಲರ್ ಆಂಟಿ ಅವರು ಸಿಕ್ಕಿರೋದು. ನಾವು ಏನೇ ನಾನು ಯಾವ ರೀತಿ ಹೇಳ್ತೀನಿ ಅದೇ ರೀತಿ ಸ್ಟಿಚ್ ಮಾಡಿಕೊಡ್ತಾರೆ ಅವರು. ಹಂಗಾಗಿ ಆ ಥರ ನಿಮಗೂ ಸಿಗ್ತಾರೆ. ಆಮೇಲೆ ಬಜೆಟ್ ಫ್ರೆಂಡ್ಲಿ ಕೂಡ. ಬೋಟಿಕ್ಕಿಗೆಲ್ಲ ನಾವು ಹೋದರೆ, ಇಲ್ಲ ನಮ್ಮ ಪಕ್ಕದ ಮನೆಯವ್ರು ಹೇಳ್ತಾಯಿದ್ರು ಒನ್ ಆ್ಯಂಡ್ ಹಾಫ್ ತೌಸಂಡ್ ಏನೋ ಪೇ ಮಾಡುವ ತೊಗೊಂಡ್ರು ಬರೀ ಸ್ಟಿಚಿಂಗಿಗೆ, ಆದರೆ ಅಷ್ಟು ಪರ್ಫೆಕ್ಟಾಗಿ ಬಂದೂ ಇಲ್ಲ ಅಂತ. ಹಾಗಾಗಿ ನಮಗೆ ನಾವು ದುಡ್ಡು ಎಷ್ಟಾದರೂ ಕೊಡ್ಬೋದು, ಬಟ್ ನಾವು ಹೇಳಿದ ಐಡಿಯಾ ಮತ್ತು ಪರ್ಫೆಕ್ಟಾಗಿ ಬಂದರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ನಾವು ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಆ ಥರ ಇದೆ. ನೋಡೋಣ, ಅವಳು ಎದ್ದಾದ್ಮೇಲಿಂದ ರೆಡಿ ಮಾಡ್ತೀನಿ. ಈಗ ಫಸ್ಟ್ ಒಂದು ಔಟ್ಫಿಟ್ನ ಏನೇನು ಬೇಕು ಅವಳಿಗೆ ಅನ್ನೋದನ್ನ ತೆಗ್ದಿಟ್ಟು ಆಮೇಲಿಂದ ಊಟ ಮಾಡಿಸಿ ಸ್ವಲ್ಪ ಆಟ ಆಡಿಸಿ ಅವಳನ್ನ ಮೂಡನ್ನ ಕೂಲ್ ಮಾಡಿಕೊಂಡು ಕರ್ಕೊಂಬಂದ್ಬಿಟ್ಟು ವೀಡಿಯೋ ಮಾಡ್ಕೋತೀನಿ. ಇನ್ನೂ ಏನೂ ಅಷ್ಟು ಗೊತ್ತಾಗ್ತಾ ಇಲ್ಲ, ಇದೆ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಬ್ಯಾಕ್ಗ್ರೌಂಡ್ ಯಾವ ಥರ ಮಾಡ್ಕೊಳ್ಳಿ ಏನು ಅಂತ ನನಗೆ ಇನ್ನೂ ಐಡಿಯಾ ಗೊತ್ತಾಗ್ತಾ ಇಲ್ಲ. ಟ್ರೈ ಮಾಡ್ತೀನಿ ಒಂದೆರಡು ಮೂರು ಥರ, ಯಾವ್ದು ಚೆನ್ನಾಗಿ ಬರುತ್ತೆ ಅದರಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank.
Dress ತುಂಬ ಮೆಸ್ಸಿ ಮೆಸ್ಸಿಯಾಗಿ ಕಾಣ್ತಾಯಿತ್ತು, ಅಂದರೆ ಮುದ್ರುಕೊಂಡಂಗೆ ಕಾಣ್ತಾಯಿದೆ. ಅದಕ್ಕೆ ಪಾಪುದನ್ನ ಫಸ್ಟ್ ಐರನ್ ಮಾಡಿ ಇಟ್ಬಿಡೋಣ ಸಿಂಪಲ್ಲಾಗಿ ಅಂದ್ಬಿಟ್ಟು ಐರನ್ ಮಾಡ್ಕೋತಾ ಇದ್ದೀನಿ. ವೀಡಿಯೋ ಶೂಟ್ ಮಾಡಬೇಕಲ್ಲ ಇವತ್ತೇ, ಆದರೆ ಚಾನ್ಸಸ್ ಏನಾದರೂ ದಕ್ಷತಾ ಫ್ರೀ ಆಗಿದ್ದರೆ ಇವತ್ತೇ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಒಬ್ಬಳೇ ಮಾಡ್ಬೋದು, ಬಟ್ ಅವಳನ್ನ ನಿಲ್ಲಿಸ್ತಾ ಇದ್ದರೆ ಯಾರಾದರೂ ಒಬ್ಬರು ಫೋಟೋ ತೆಗಿಯೋದಕ್ಕಾದರೂ ಬೇಕಾಗುತ್ತೆ. ನಾನು ಒಬ್ಬಳೇ ನಿಲ್ಲಿಸಿ ನಾನು ಒಬ್ಬಳೇ ಫೋಟೋ ತೆಗಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ದಕ್ಷತನ ಕೇಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಅವಳು ಕಾಲೇಜ್ಗೆ ಹೋಗೋ ಕಾರಣ ಫ್ರೀಯಾಗಿ ಸಿಗಲ್ಲ. ಅದಕ್ಕೆ ನಿನ್ಗೆ ಯಾವಾಗ ಫ್ರೀ ಆಗಿರುತ್ತೆ, ಇಲ್ಲ ಮಧ್ಯಾಹ್ನ ಬೇಗ ಬರ್ತೀಯಾ ಅಂತ ಏನಾದರೂ ಕೇಳಿಕೊಂಡು ಆಮೇಲೆ ಫೋಟೋ ಶೂಟ್ ಫೋಟೋ ತೆಗಿಯೋದಕ್ಕೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಬೇಕು. ಐರನ್ ಎಲ್ಲ ಮಾಡಾದ್ಮೇಲಿಂದ ಅವಳಿಗೆ ಏನೇನು ಆ್ಯಕ್ಸಸರೀಸ್ ಹಾಕಬೇಕು ಅದನ್ನೆಲ್ಲ ತೆಗ್ದು ಒಂದು ಬ್ಯಾಗಿಗೆ ಹಾಕಿ ಎತ್ತಿ ಇಡ್ತಾಯಿದ್ದೀನಿ. ಯಾಕಂದರೆ ಒಂದು ಮಿಸ್ ಆದರೂ ಮತ್ತೆ ನಮ್ಮ ಮನೆಗೆ, ಇಲ್ಲಾಂದರೆ ಅವಳು ನಮ್ಮ ಮನೆಗೆ ಬರ್ತಾಳೋ ಇಲ್ಲ ನಾನು ಅವ್ರ ಮನೆಗೆ ಹೋಗ್ತೀನೋ ಗೊತ್ತಿಲ್ಲ. ಹಂಗಾಗಿ ಒಂದು ಮಿಸ್ ಆದರೂ ಹಿಂಸೆ ಅನಿಸುತ್ತೆ ಆ ಟೈಮಿಗೆ ಅಂದ್ಬಿಟ್ಟು ಒಂದು ಕವರಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಮತ್ತು ನಾನು ಒಂದು ರಿಂಗ್ ಲೈಟ್ ತೊಗೊಂಡಿದ್ದೆ, ಅದನ್ನು ಕೂಡ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಅದು ಕೂಡ ಎತ್ತಿಡಬೇಕು. ಯಾಕಂದರೆ ರಿಂಗ್ ಲೈಟ್ ಇದ್ದರೆ ವೀಡಿಯೋಸ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಫೈನಲಿ ಆ ಬಾಕ್ಸ್ನೆಲ್ಲ ಎಳೆದು ರಿಂಗ್ ಲೈಟ್ನ ಹುಡುಕಿ ತೆಗ್ದಿಟ್ಟೆ. ಇಷ್ಟೆಲ್ಲ ಕಷ್ಟಪಟ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ, ಬಟ್ ಅವಳು ಒಳ್ಳೆ ರೀತಿ ರೆಸ್ಪಾನ್ಸ್ ಮಾಡಿ ಕ್ಲೀನಾಗಿ ಫೋಟೋ ವೀಡಿಯೋಸ್ ತೊಗೊಂಡ್ರೆ ಸಾಕು ಅನಿಸ್ತಾ ಇದೆ. ಯಾಕಂದರೆ ಮಕ್ಕಳು ಮೂಡ್ಗಳು ಹೆಂಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಇಷ್ಟಾರ್ಥ ಫೋಟೋ ವೀಡಿಯೋಸ್ ಹೆಂಗೋ ತೊಗೋತಾಳೆ, ಬಟ್ ಸ್ಟ್ರೈಟಾಗಿ ಕ್ಯಾಮ್ರಾನ ನೋಡಲ್ಲ. ಏನು ಮಾಡ್ತಾಳೋ ಗೊತ್ತಿಲ್ಲ, ನೋಡಬೇಕು, ಟ್ರೈ ಮಾಡೋಣ, ನನ್ನ ಬೆಸ್ಟ್ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಯಾವ ರೀತಿ ಬರುತ್ತೆ ಅಂತ ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, stay tune with Madhus vlog ಅಂತ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.